ಪ್ರತಿಯೊಬ್ಬರು ಸಹ ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ, ಅವ್ರ ಬಗ್ಗೆ ನೆನೀತಾನೆ ಇರ್ತಾರೆ. ಆದ್ರೆ ಕೆಲವೊಂದು ಮನುವಾದಿಗಳು ಸಾಮಾಜಿಕ ಜಾಲತಾಣದಲ್ಲಿ ಬಾಬಾ ಸಾಹೇಬ್ರನ್ನ ಯಾಕೆ ಮಾಡ್ತಕ್ಕಂತ ಒಂದು ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗೆ ಯೋಚನೆ ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭೂಮಿ ಎಲ್ಲಿವರೆಗೂ ಶಾಶ್ವತವಾಗಿರುತ್ತೋ, ಸೂರ್ಯ ಚಂದ್ರ ಎಲ್ಲಿವರೆಗೂ ಸಹ ಶಾಶ್ವತವಾಗಿರುತ್ತೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಸಹ ಅಷ್ಟೇ ಶಾಶ್ವತವಾಗಿರುತ್ತೆ. ಆದ್ರೆ ಆ ಹೆಸರನ್ನ ಕದಿಲಿಕ್ಕೆ ಕೆಲವರೊಂದು ಹುನ್ನಾರವನ್ನ ಮಾಡಿದ್ದಾರೆ. ಆ ಹುನ್ನಾರಕ್ಕೆ ನಾವೆಲ್ಲರೂ ಸಹ ತಲೆ ಬಾಗ್ತಾ ಇದೀವಿ. ಯಾವ ರೀತಿ ತಲೆ ಬಾಗ್ತಾ ಇದೀವಿ ಅಂದ್ರೆ, ಒಂದ್ ರೀತಿ WhatsApp university, Facebook university, YouTube university, Instagram ಇದೀಗ ಹೆಚ್ಚಾಗಿ ಬೆಲೆ ಕೊಡ್ತಾ ಇದೀವಿ ನಾವು. ನಾವು ತಂದೆ ತಾಯಿ ಜೊತೆಯಲ್ಲಿ ಹೆಚ್ಚಾಗಿ ಪ್ರೀತಿ ವಾತ್ಸಲ್ಯದಿಂದ ನಡೆಯಲ್ಲ. ನಾವು ಹೆಚ್ಚಾಗಿ ಫೋನನ್ನ ಇಟ್ಕೊಳ್ತೀವಿ, ವಾಟ್ಸಪ್ ಅನ್ನ ನೋಡ್ತೀವಿ, ಯೂಟ್ಯೂಬ್ ಅನ್ನ ನೋಡ್ತೀವಿ, ಫೇಸ್ಬುಕ್ ಅನ್ನ ನೋಡ್ತೀವಿ, ಇನ್ಸ್ಟಾಗ್ರಾಮ್ ಅನ್ನ ನೋಡ್ತೀವಿ. ಇವತ್ತು ಎಷ್ಟು ಸಾಮಾಜಿಕ ಜಾಲತಾಣಗಳಿಗೆ ನಾವು ಎಷ್ಟೊಂದು ಬೆರೆತೋಗಿದ್ದೀವಿ ಅಂದ್ರೆ, ನಮ್ಮ ತಂದೆ ತಾಯಿ ಕೂಡ ಬೆಲೆ ಕೊಡಲ್ಲ, ಫೋನಿಗೆ ಬೆಲೆ ಕೊಡ್ತೀವಿ ನಾವು. ಒಂದು ಕ್ಷಣ ನಾವು ಫೋನನ್ನ ಸೈಡ್ಗಿಡಲ್ಲ. ತಾಯಿಗಳ ಸಂಬಂಧ, ಮಕ್ಕಳ ಸಂಬಂಧ ಎಷ್ಟಾಗಿದೆ ಅಂದ್ರೆ, ಕೇವಲ ಫೋನ್ ಎಷ್ಟು ಇದೆಯೋ ಅಷ್ಟೇ ಆಗಿದೆ ನಮ್ಮ ಸಂಬಂಧ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಯಾವುದೇ ಒಂದು ಜಾತಿಗೆ ಸೇರಿದಂತಹ ವ್ಯಕ್ತಿ ಅಲ್ಲ. ನಾವು ಅದನ್ನ ಈ ದೇಶಕ್ಕೆ ಅಂಟಿರ್ತಕ್ಕಂಥ ಒಂದು ದೊಡ್ಡ ಪಿಡುಗೆನ ಗೊತ್ತಿಲ್ಲ. ಬಾಬಾ ಸಾಹೇಬ್ರನ್ನ ಕೇವಲ SC STಗಳಿಗೆ ಮಾತ್ರ ಸೀಮಿತ ಮಾಡಿ ನಮ್ಮನ್ನ ನಾವು ಗೋಡೆ ಹಾಕೊಳ್ತಾ ಇದೀವಿ. ಅದು ನಮ್ಮ ತಪ್ಪು ಅಥವಾ ಸಮಾಜದ ತಪ್ಪು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅಥವಾ ನಮಗೆ ಬೇರೆಯವರು ಬೇಲಿಯನ್ನು ಹಾಕ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಅರಿತಾ ಇದೀವೋ ಗೊತ್ತಿಲ್ಲ. ಇವತ್ತು ಬುದ್ಧ ಆಗ್ಬೋದು, ಬಸವಣ್ಣ ಆಗ್ಬೋದು, ನಾರಾಯಣ ಗುರು ಆಗ್ಬೋದು, ಕನಕದಾಸರು, ಕೆಂಪೇಗೌಡರು, ಕುವೆಂಪುರವರು, ಛತ್ರಪತಿ ಶಾಹು ಮಹಾರಾಜರವರು, ಇವರೆಲ್ಲ ಮಹನೀಯರು ಈ ಸಮಾಜದಲ್ಲಿರ್ತಕ್ಕಂಥ ಅಸಮತೋಲವನ್ನ, ಸಾಮಾಜಿಕ ಪಿಡುಗನ್ನ ಹೋಗಲಾಡಿಸ್ಲಿಕ್ಕೆ ಒಂದಲ್ಲ ಒಂದ್ ರೀತಿ ಹೋರಾಟವನ್ನ ಮಾಡಿದಂಥವರು. ಜ್ಯೋತಿಬಾ ಫುಲೆ ಆಗಿರ್ಬೋದು, ಸಾವಿತ್ರಿಬಾ ಫುಲೆ ಆಗಿರ್ಬೋದು, ನಾರಾಯಣ ಗುರು ಆಗ್ಬೋದು, ಪೆರಿಯರ್ ಆಗ್ಬೋದು, ಕನಕದಾಸರಾಗ್ಬೋದು, ಬಸವಣ್ಣವ್ರು ಆಗ್ಬೋದು, ಇವರೆಲ್ಲರೂ ಸಹ. ಆದ್ರೆ ಇವತ್ತು ಅವ್ರಿಗೆಲ್ಲದಕ್ಕೂ ಸಹ ಒಂದೊಂದು ಜಾತಿಗೆ ಒಂದೊಂದು ಬೋರ್ಡ್ ಅನ್ನ ಲೇಬಲ್ ಅನ್ನ ಅಂಟಿಸಿದ್ದಾರೆ.
ಯಾರಿಗೆ? ಈ ಸಮಾಜದಲ್ಲಿರ್ತಕ್ಕಂಥ ಸಾಮಾಜಿಕ ಅಸಮತೋಲನವನ್ನ ಹೋಗಲಾಡಿಸ್ಬೇಕು ಅಂತೇಳಿ ಹೋರಾಟವನ್ನ ಮಾಡಿದ್ರಲ್ಲ, ಅವ್ರಿಗೆಲ್ರಿಗೂ ಸಹ ಒಂದೊಂದು ಜಾತಿಗೆ ಒಂದು ಲೇಬಲ್ ಅನ್ನು ಅಂಟಿಸಿ ಯಾವುದೋ ಒಂದು ಪಾರ್ಕ್ಗೋ, ಯಾವುದೋ ಒಂದು ರಸ್ತೆಗೋ, ಯಾವುದೋ ಒಂದು ಬೀದಿಗೋ ಹೆಸರುಗಳನ್ನ ಇಟ್ಟು ಅವರನ್ನ ನಾಮಕರಣ ಮಾಡಿ ಬೀದಿಗೆ ಬಿಡ್ತಕ್ಕಂಥ ಕೆಲಸ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳಿಂದ ಆಗ್ತಾ ಇದೆ. ಇವತ್ತು ಯಾರಿಂದನೂ ಆಗ್ತಾ ಇಲ್ಲ. ಜಾತಿ ಅಂತಕ್ಕಂಥದ್ದು ಬೆಳವಣಿಗೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು. ಒಂದ್ ರೀತಿ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬದುಕಿದ್ದಾಗ ನಿಷ್ಠೂರವಾಗಿ ನಡೆಸ್ಕೊಟ್ಟು ಅವರಿಗೆ ಮರ್ಯಾದೆಯನ್ನ ಕೊಡ್ಲಿಲ್ಲ. ಈಗ ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ನಮ್ಮನ್ನ
ಈ ಒಂದು ಕಾರ್ಯಕ್ರಮಕ್ಕೆ
ರೀತಿ ಅವರು ಬದುಕಿದ್ದ ಅವರ ತೀರ್ಕೊಂಡ ನಂತರ ನಮ್ಮನ್ನ ಆಳ್ತಕ್ಕಂಥ ನಾನಾ ರೀತಿಯ ಪಕ್ಷಗಳು ನಡೆಸ್ಕೊಂಡರಂತ ರೀತಿ ಈಗ ಪ್ರಸ್ತುತ ಭಾರತದ ಸಂವಿಧಾನವನ್ನ ಗುರಿಯಾಗಿಟ್ಕೊಂಡು, ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗುರಿಯಾಗಿಟ್ಕೊಂಡು ಈಗ ನಡೆಸ್ಕೊಳ್ತಾ ಇರ್ತಕ್ಕಂಥ ರೀತಿ ನೀತಿಗಳನ್ನ ನಾವೇನಾದ್ರೂ ಗಮನಿಸಿದ್ದೇ ಆದ್ರೆ, ಇವತ್ತು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳಿಗೆ ನಮ್ಮ ಚೀಮಾರಿ ಇದೆ. ನಮ್ಮ ರಾವಣ್ ಸರ್ ಹೇಳ್ತಾ ಇದ್ರು, ನಮ್ಮ ಮತದಾನದ ಹಕ್ಕು ಮಗಳಿದ್ದಂತೆ, ತಾಯಿ ಇದ್ದಂತೆ, ಹೆಂಡತಿ ಇದ್ದಂತೆ ಅಂತ. ಆದ್ರೆ ಇವತ್ತು ನಾವು ಮತದಾನ ಜಾತಿಯ ಲೆಕ್ಕಾಚಾರದಲ್ಲಿ, ಧರ್ಮದ ಲೆಕ್ಕಾಚಾರದಲ್ಲಿ, ಹಣಕ್ಕಾಗಿ, ಎಂಡಕ್ಕಾಗಿ, ಸೀರೆಗಾಗಿ, ಕುಕ್ಕರ್ಗಾಗಿ ನಾವು ಮಾರಾಟ ಮಾಡಿಕೊಂಡು ಇವತ್ತು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಭ್ರಷ್ಟ ಸರ್ಕಾರಗಳೇ ಆಗಿದಾವೆ ವಿನಃ ಅದರಲ್ಲಿ ನಮ್ಮ ಪಾಲು ಇದೆಯಲ್ಲ. ಅವರು ಭ್ರಷ್ಟಾಚಾರದಲ್ಲಿ ಮಾಡಿರ್ತಕ್ಕಂಥ ದುಡ್ಡಿಂದ ನಮ್ಗೆ ಸೀರೆ ಹಂಚ್ತಾರೆ, ಎಂಡ ಹಂಚ್ತಾರೆ, ಕುಕ್ಕರ್ ಹಂಚ್ತಾರೆ, ಟಿವಿ ಹಂಚ್ತಾರೆ. ಲಾಸ್ಟ್ಗೆ ನಾವು ಸಹ ಭ್ರಷ್ಟಾಚಾರಿಗಳೇ. ನಾವು ಯಾವಾಗ ಮತದಾನದ ಬಗ್ಗೆ ಅರಿವನ್ನ ತಗೊಳ್ತೀವೋ, ಈ ದೇಶವನ್ನ ಆಳ್ಲಿಕ್ಕೆ ಮೂಲ ನಿವಾಸಿಗಳು ನಾವಿದ್ದೀವಿ, ಈ ನೆಲದ ಜನ ನಾವು ಇದ್ದೀವಿ ಅಂತೇಳಿ ಯಾವಾಗ ನಾವು ಎಚ್ಚರ ಆಗ್ತೀವೋ, ಯಾವಾಗ ಎಚ್ಚರ ಆಗೋದು ನಾವು? ನಮ್ಮಲ್ಲಿ 108 ಜಾತಿಗಳನ್ನ ಒಗಡು ಒಡೆದು ಜಾತಿಯ ಲೆಕ್ಕಾಚಾರದಲ್ಲಿ, ಭಾಷೆಯ ಲೆಕ್ಕಾಚಾರದಲ್ಲಿ, ತಾಳಿಯ ಲೆಕ್ಕಾಚಾರದಲ್ಲಿ, ಭಾಷೆಯ ಲೆಕ್ಕಾಚಾರದಲ್ಲಿ ಒಡೆದು ನೂಚಿ ನೂರುಗಳಾಗಿ ನಾವೆಲ್ಲರೂ ಸಹ ಒಂದಾಗ್ದಿದ್ದಂತೆ ದೂರ ದೂರ ಹೋಗ್ತಾ ಇದ್ದೀವಿ. ನಾವು ಸಹ ಒಂದಾಗ್ಲಿಕ್ಕೆ ಎಲ್ಲಿ ಸಾಧ್ಯ ಆಗ್ತಾ ಇದೆ? ನಮ್ಮನ್ನ ಒಂದಾಗ್ಲಿಕ್ಕೆ ಬಿಡ್ತಾ ಇಲ್ಲ ಈ ರಾಜಕೀಯ ವ್ಯವಸ್ಥೆ. ಈ ದೇಶದ ಮೂಲ ಪ್ರಜೆಗಳಾಗಿರ್ತಕ್ಕಂಥ ಈ ದೇಶವನ್ನು ಆಳ್ತಾ ಇದೀವಿ ನಾವು ಅಂತಕ್ಕಂಥ ಮಾತನ್ನ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ, ಪ್ರತಿಯೊಂದು ಹಾಡಲ್ಲೂ ಸಹ ಹೇಳ್ತಾನೆ ಇರ್ತೀವಿ. ಆದ್ರೆ ಈ ದೇಶನ ಆಳ್ತಕ್ಕಂಥ ಜನ ನಾವು ಆಗ್ತಾ ಇಲ್ಲ, ಇನ್ನು ಆಳ್ತಕ್ಕಂಥ ಗುಲಾಮ್ಗಿರಿಗಳಾಗ್ತಾ ಇದೀವಿ ವಿನಃ ನಾವು ಪ್ರೌಢಾವಸ್ಥೆಯನ್ನ ಪಡ್ಕೊಳ್ತಾನೆ ಇಲ್ಲ. ಇನ್ನು ನಾವು ಶೈಶಾವಸ್ಥೆಯಲ್ಲಿ ಇದ್ದೀವಿ. ಶೈಶಾವಸ್ಥೆ ಅಂದ್ರೆ ಇನ್ನು ಏನು ಅರಿದೇ ಇರ್ತಕ್ಕಂಥವ್ರು ಇದ್ದೀವಿ. ನಮ್ಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ಭಿಕ್ಷೆಯಲ್ಲಿ MLAಗಳಾಗಿ, MPಗಳಾಗಿ, ಶಾಸಕರ, ಮಿನಿಸ್ಟರ್ಗಳಾಗಿ ಇವತ್ತು ನಮ್ಮ ಬಗ್ಗೆ ಯಾರಾದ್ರೂ ಯಾವತ್ತಾದ್ರೂ ಸೆಷನ್ ಅಲ್ಲಿ ಮಾತಾಡಿರ್ತಕ್ಕಂಥದ್ದು ನೋಡಿದ್ದೀರಾ?
ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ ನಂತರ ನಮ್ಮ ಯುವಕರು ಹೈಯರ್ ಎಜುಕೇಶನ್ಗೆ ಕೊಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ವೇತನವನ್ನೇ ತಡೆ ಹಿಡಿದಿದೆ. ಇದು.